ಜುಲೈ ಆರು ಎರಡು ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂಥ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನ್ ನಾಟಿ ಟೊಮಾಟೊ ನೂರಿಂದ ನೂರೈವತ್ತು ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರೈವತ್ತರಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಮುನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಆಗಿದೆ. ಸೀಡು ನೂರು ನೂರೈವತ್ತು ಥರ್ಡ್ ಕ್ವಾಲಿಟಿ ಆಗಿದೆ. ನೂರೈವತ್ತರಿಂದ ಇನ್ನೂರೈವತ್ತು ಸೆಕೆಂಡ್ ಕ್ವಾಲಿಟಿ ಆಗಿದೆ. ಇನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಫೈನ್ ಕ್ವಾಲಿಟಿ ಇದೆ. ಫೈನ್ ಅಂಡ್ ಫೈನ್ ಕ್ವಾಲಿಟಿ ನಾನ್ನೂರು ರೂಪಾಯಿ ಆಗಿದೆ. ಪೊಸಿಷನ್ ಹಿಂಗೆ ಮುಂದುವರಿಯುತ್ತೆ ಇನ್ನು ಸ್ವಲ್ಪ ದಿವಸ, ಆಮೇಲೆ ಸ್ವಲ್ಪ ಟೈಟ್ ಆಗಂತ ಲಕ್ಷಣಗಳೈತೆ. ಸ್ವಲ್ಪ ನೀಟ್ ಆಗ್ತಾನೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೋ ಸೇಲ್ ಮಾಲ್ ತರಕ್ ಹೋಗ್ಬೇಡ್ರಿ ದಯವಿಟ್ಟು. ಮತ್ತೆ ಬರ್ತಿಗ್ ಕೆಳಗೊಂದು ಮ್ಯಾಗೊಂದು ಹಾಕೊಂಬರಕ್ ಹೋಗ್ಬೇಡ್ರಿ, ಗ್ರೇಡಿಂಗ್ ಮಾಡಿ ಎತ್ಕೊಂಬಂದ್ ಇಡಕ್ ಹೋಗ್ಬೇಡ್ರಿ. ಅದರಿಂದ ತುಂಬಾ ತೊಂದರೆ ಆಗ್ತಾ ಇದೆ, ತುಂಬಾ ಕೆಟ್ಟ ಹೆಸರು ಬರ್ತಾ ಇದೆ. ಇದೇನಾಗತ್ತಂತಂದ್ರೆ ನಿಮ್ಗೂ ತೊಂದ್ರೆ, ನಮ್ಗೂ ತೊಂದ್ರೆ, ವ್ಯಾಪಾರ ನಂಬಿಕೆ ಕಳ್ಕೊಂಡ್ಬಿಡ್ತಾನೆ. ಹಂಗಾಗ ನಂಬಿಕೆ ಉಳಿಸ್ಕೊಳೋದ್ರ ಸಲುವಾಗಿ ಬರ್ತಿಗೆ ಚೆನ್ನಾಗಿ ಹಾಕೊಂಬನ್ನಿ. ಐವತ್ತು ರೂಪಾಯಿ ಜಾಸ್ತಿ ಮಾರಿದ್ರು ನಮ್ಗೂ ಏನು ಅದರಿಂದ ತೊಂದ್ರೆ ಇರೋದಿಲ್ಲ, ನಿಮ್ಗೂ ತೊಂದ್ರೆ ಇರೋದಿಲ್ಲ. ಕೆಳಗೊಂಡ್ ಮ್ಯಾಗೊಂದ್ ಹಾಕೊಂಬಂದ್ರೆ ಏನಾಗತ್ತಂದ್ರೆ ಅವ್ನ್ ತೆಗ್ದಿರ್ತಾನೆ ಒಂದು ಜಾಗಕ್ಕೆ, ಅದ್ ಆ ಜಾಗಕ್ಕೆ ಆಗೋದಿಲ್ಲ, ಇನ್ನೊಂದ್ ಜಾಗಕ್ಕೆ ಅರ್ಧಕ್ಕರ್ಧ ರೇಟ್ ಕಡಿಮೆ ಆಗ್ಬಿಡ್ತೈತೆ. ಆಗ ನಿಮ್ಗೂ ತೊಂದ್ರೆ, ನಮ್ಗೂ ತೊಂದ್ರೆ. ಆ ಕೆಟ್ಟ ಹೆಸರು ಬೇಡ, ದಯವಿಟ್ಟು ಎಲ್ಲ ಸಹಕರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.